ತಾಂತ್ರಿಕ ವಿಧಾನದಲ್ಲಿ ಏನಪ್ಪಾ ಅಂದ್ರೆ, ತಂತ್ರವಿದ್ಯೆ ಏನಪ್ಪಾ ಹೇಳುತ್ತೆ ಅಂದ್ರೆ, ಅದಕ್ಕೆ ಪರಿಹಾರ ಏನು, ಅದಕ್ಕೆ ಯಂತ್ರ ಯಾವ್ದು ಬರುತ್ತೆ.
ಹ್ಮ್ ಹ್ಮ್ ಹ್ಮ್
ಬೈತಾ ಇರೋದು ಒಬ್ಬ, ನೀವು ಪೂಜೆ ಮಾಡ್ತಾ ಇರೋದು ಇನ್ನೊಬ್ಬನಿಗೆ. ಇಲ್ಲೇನಾಗುತ್ತೆ, ಉಲ್ಟಾ ಆಗತ್ತೆ, ಇನ್ನೂ ಜಾಸ್ತಿ ಸಮಸ್ಯೆ ಆಗತ್ತೆ. ತಂತ್ರ ವಿಧಾನದಲ್ಲಿ ನಿಮ್ಗೆ ಪರಿಹಾರ ಮಾಡ್ಕೊಂಡ್ರೆ ಬೇಗ ಪರಿಹಾರ ಸಿಗತ್ತೆ. ನನಗೆ ನೀವು ಸ್ಪಷ್ಟವಾಗಿ ಮಾತಾಡಿದ್ದೀರಾ ಅಂದ್ರೆ ನನಗೆ ನಿಮ್ದು ಏನಿದೆ ಸಮಸ್ಯೆ, ಈ ಜನ್ಮದಲ್ಲೆಲ್ಲ ಯಾವುದೇ ಜನ್ಮ, 100 ಜನ್ಮದ ಹಿಂದೆ ಇರಲಿ, ನಾನು ಕಂಡಿಡ್ದು ನಿಮ್ಗೆ ಸಮಸ್ಯೆಗೆ ಪರಿಹಾರ ಕೊಡೋನು ನಾನು.
ಹ್ಮ್
ಅವರೇನೋ ಇವತ್ತಿಲ್ಲಿ ಮಾತಾಡಿ ಒಂದಷ್ಟು ತಮಾಷೆ ಮಾಡಿ ಹೋಗ್ಬೋದು, ಆದ್ರೆ ಶಾಪ ಆಗ್ಬಿಡುತ್ತೆ, ಅದೊಂದು ಗುರು ಶಾಪ ಆಗ್ಬಿಡುತ್ತೆ.
ಹ್ಮ್ ಹ್ಮ್ ಹೌದು ಹೌದು. ಯಾರೋ ಒಬ್ರು ಹೇಳಿರ್ತಾರೆ, ಮನೆ ಚೇಂಜ್ ಮಾಡಿ ಹೊಸ ಮನೆಗೆ ಹೋಗಿ ಈ ಒಂದು ಸಮಸ್ಯೆಗಳು ಪರಿಹಾರ ಆಗ್ಬೋದು ಅಂತ ಹೇಳಿ, ಅಥವಾ ಗೋಡೆ ಕಟ್ಬಿಡಿ, ಅಥವಾ ಈ ಒಂದು ದಿಕ್ಕನ್ನ ಚೇಂಜ್ ಮಾಡ್ಬಿಡಿ ಅಂತ ಎಲ್ಲ ಹೇಳಿ.
ಹ್ಮ್ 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 ಹ್ಮ್
ಇದು ತಂತ್ರಶಾಸ್ತ್ರದಲ್ಲಿ, ಅಘೋರಿ ಶಾಸ್ತ್ರದಲ್ಲಿ ಒಂದು ರೀತಿ ಸಮಸ್ಯೆಯನ್ನ ಪರಿಹಾರ ಮಾಡ್ಬೋದಾ ಅಂತ ಹೇಳಿ.
ಹೌದು. ಈಗ ನೋಡಿ, ಅವರು ಆ ಮನೇಲಿದ್ದಾರೆ, ಆ ಮನೇಲಿದ್ದು ಆ ಮನೆಗೆ ಸಮಸ್ಯೆ ಇದೆ.
ಹ್ಮ್ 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 ಹ್ಮ್
ವಾಸ್ತು ಪ್ರಕಾರ ಏನೋ ಕೆಲವೊಂದು ಮೆಷರ್ಮೆಂಟ್ಸು ಅದು ಇದು ಮಾಡಬೇಕು, ಮಾಡಿದ್ರೆ ಆಗತ್ತೆ ಒಳ್ಳೇದು.
ಹೌದು.
ಯಾವಾಗ ಆಗತ್ತೆ?
ಹ್ಮ್
6 ತಿಂಗಳಿಗೋ, 1 ವರ್ಷಕ್ಕೋ, 2 ವರ್ಷಕ್ಕೋ ಆಗುತ್ತೆ.
ಹ್ಮ್ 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 ಹೌದು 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 ಹೌದು.
ಅಷ್ಟೊತ್ತಿಗೆ ಆ ವ್ಯಕ್ತಿನೇ ಇರೋದಿಲ್ಲ ಅಲ್ವಾ? ತಾಂತ್ರಿಕ ವಿಧಾನದಲ್ಲಿ ಏನಪ್ಪಾ ಅಂದ್ರೆ, ತಂತ್ರವಿದ್ಯೆ ಏನಪ್ಪಾ ಹೇಳುತ್ತೆ ಅಂದ್ರೆ, ನಿನಗೆ ಸಮಸ್ಯೆ ಏನು, ಅದಕ್ಕೆ ಪರಿಹಾರ ಏನು, ಅದಕ್ಕೆ ಯಂತ್ರ ಯಾವ್ದು ಬರುತ್ತೆ, ತಂತ್ರ ಯಾವ್ದು ಮಾಡಬೇಕು, ಯಾವ ರೀತಿ ಮಂತ್ರದ ವೈಬ್ರೇಷನ್ ಇಂದ ಹಾಗೂ ವಸ್ತುಗಳು ಉಪಯೋಗಿಸಿ ಅಲ್ಲಿರೋ ಸಮಸ್ಯೆನ ಬಗೆಹರಿಸ್ಬೋದು ಅಂತ ತುಂಬಾ ಸುಲಭವಾಗಿ ನಾವು ಮಾಡ್ಕೊಳ್ಳೋವಂಥದ್ದು, ಸರಿಯಾಗಿ ಗೊತ್ತಿದ್ರೆ ಮಾತ್ರ.
ಹ್ಮ್ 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 ಹೌದು. ಗುರುಗಳೇ, ಈ ಮಾಹಿತಿಯನ್ನ ನೀವು ಮತ್ತಷ್ಟು ಕೊಡ್ಬೇಕಾಗತ್ತೆ. ಈಗ ಒಬ್ರು ಕಾಲರ್ ರೆಡಿ ಇದ್ದಾರೆ. ಹಲೋ.
ಹಲೋ,
ಹಲೋ, ನಮಸ್ತೆ ಸರ್, ಹೇಳಿ ನಿಮ್ ಹೆಸರು, ಯಾವ್ರಿಂದ ಕಾಲ್ ಮಾಡ್ತಿದ್ದೀರಿ?
ನಮಸ್ತೆ. ನಮಸ್ತೆ ಮೇಡಮ್, ನಾವು ಗದಗಿನಿಂದ ನಾಗರಾಜ್ ಜೋಶಿ ಅಂತ ಮಾತಾಡೋದು.
ಓಕೆ ಓಕೆ ಸರ್, ನಿಮ್ಮ ಸಮಸ್ಯೆನ ಹೇಳ್ತಾ ಹೋಗಿ, ಗುರುಗಳಿದ್ದಾರೆ.
ಹೇಳಿ ಮೇಡಮ್.
ನಮಸ್ಕಾರ,
ನಮಸ್ಕಾರ ಸರ್.
ಹೇಳಿ ಏನ್ ವಿಷಯ?
ಬಹಳ ಕಷ್ಟದಲ್ಲಿ ಇದ್ದೀನಿ, ಹಣದ ಸಮಸ್ಯೆ ಭಯಂಕರ ಇದೆ.
ಹಾ
ಸಾಕಷ್ಟು ಪ್ರಯತ್ನ ಮಾಡ್ತಾ ಇದ್ದೀನಿ, ಪ್ರಯತ್ನದ ಪರವಾಗಿ ಫಲ ಸಿಗ್ತಾ ಇಲ್ಲ.
ಹಾ
ನಮ್ಮ ಹೆಸರು ನಾಗರಾಜ್ ಜೋಶಿ ಅಂತೇಳಿ, ಧನುಸು ರಾಶಿಯವರು.
ಹಾ ಎಷ್ಟು ವಯಸ್ಸೀಗ?
ನಮ್ದೀಗ 64 ಮುಗೀತು. ಬಹಳ 24, 25 ವರ್ಷದಿಂದ ಕಷ್ಟನೇ ಅನುಭವಿಸ್ತಾ ಇದ್ದೀನಿ, ಸುಖ ಅಂತ ನೋಡೇ ಇಲ್ಲ.
64 ಮುಗೀತು. ನೀವು ನಿಮ್ದು ಯಾವ್ದಾದ್ರು ವೆಹಿಕಲ್ಸ್ ಇದ್ದಾವ?
ವೆಹಿಕಲ್ ಇದೆ ಮೇಡಮ್, ನಮ್ದು ಟೂ ವೀಲರ್ ಇದೆ.
ಹಾ, ಅದು ಬ್ಲ್ಯಾಕ್ ಕಲರ್ ಇದೆಯಾ?
ಹಾ, ಬ್ಲ್ಯಾಕ್ ಕಲರ್ ಇದೆ.
ಅದು ಎಷ್ಟು ವರ್ಷದಿಂದ ಇದೆ ನಿಮ್ಮ ಹತ್ರ?
ಸುಮಾರು 8 ವರ್ಷದಿಂದ ಇದೆ.
ಈ ಗಾಡಿ ನಿಮ್ ಕಡೆಗೆ ಬಂದ್ಮೇಲೆ ಇನ್ನಷ್ಟು ಕಷ್ಟ ಆಗ್ತಿದ್ಯಾ?
ಹೌದು, ಗಾಡಿ ಬಂದ ಮೇಲೆ ಕಷ್ಟ ಆಗಿದೆ ನನಗೆ.
ಹಾ, ಯಾಕೆ ಅಂದ್ರೆ ಕೆಲವೊಂದು ವಸ್ತುಗಳು ನಮ್ಮ ಜೀವನದ ಬಂದ್ಮೇಲೆ ಒಳ್ಳೇದು ಆಗ್ತವೆ, ಕೆಟ್ಟದ್ದಾಗ್ತವೆ.
ಹ್ಮ್.
ನೀವು ಕಪ್ಪು ವಸ್ತು ಯಾವುದೂ ಉಪಯೋಗಿಸ್ಬಾರ್ದು ಸಾಧ್ಯವಾದಷ್ಟು.
ಹಾ.
ಕಪ್ಪು ಬಟ್ಟೆ ಹಾಕೊಳ್ಳೋದಾಗ್ಲಿ, ಆಯ್ತಾ?
ಓಕೆ. ಹಾ.
ಎಲ್ಲಾದ್ರೂ ನಿಮ್ಮ ಮನೆಯಲ್ಲಿ ಈ ಕಪ್ಪು ಪೇಂಟ್ ಎಲ್ಲಾದ್ರೂ ಹೊಡೆಯೋದಾಗ್ಲಿ, ಅಥವಾ ಕಪ್ಪು ಡಿಸೈನ್ಗೆ ಅಂದ್ರೆ ಗ್ರೇ ಕಲರು ಇಂಥ ಡಿಸೈನ್ಗಳು ಮಾಡೋದಾಗ್ಲಿ, ಆಯ್ತಾ?
ಹ್ಮ್. ಹ್ಮ್. ಹ್ಮ್.
ಈ ವಾಹನಗಳು ಕೂಡ ಅಷ್ಟೇ, ಪೂರ್ತಿ ಕಪ್ಪಿರೋ ಅಂತ ವಾಹನಗಳು ಉಪಯೋಗಿಸೋದಾಗ್ಲಿ, ಇಂಥದ್ದೆಲ್ಲ ಮಾಡಬೇಡಿ. ಆಮೇಲೆ ಮುಖ್ಯವಾಗಿ
ಪೂರ್ತಿ ಪೂರ್ತಿ ಕಪ್ಪೇನಿಲ್ಲ ಅಲ್ಲ.
ನಿಮಗೆ ಶನಿ ಗ್ರಹ ನೀಚನಾಗಿದ್ದಾರೆ, ಹಾಗಾಗಿ ಶನಿ ಶಾಂತಿ ಮಾಡ್ಕೋತಾ ಬನ್ನಿ, ಖಂಡಿತ ನಿಮ್ಗೆ ಒಳ್ಳೇದಾಗತ್ತೆ.
ಹಾ.
ಅದರಲ್ಲೂ ನೀವು ಶನಿಯ ಒಂದು ಮಂತ್ರ ಆಗ್ಲಿ, ಶನಿಯ ಪೂಜೆ ಆಗ್ಲಿ, ನೀವು ಸ್ವಂತ ಮಾಡ್ಕೊಳ್ಳೋ ಥರ ಇದ್ದಾಗ ನಿಮ್ಗೆ ಫಲಿತಾಂಶ ಜಾಸ್ತಿ ಸಿಗತ್ತೆ, ನೆನ್ಪಿಟ್ಕೊಳ್ಳಿ.
ನಾನು
ಅದಕ್ಕೆ ಸಂಬಂಧಪಟ್ಟ ಚಕ್ರಸ್ಥಾಪನೆ ಮಾಡ್ಕೊಡ್ತೀನಿ. ಅದಕ್ಕೆ ನೀವು ಪೂಜೆ ಮಾಡ್ತಾ ಬಂದ್ರೆ, ಅದನ್ನ ನಿಮ್ಮ ಹತ್ರ ಇಟ್ಕೊಂಡು ಪೂಜೆ ಮಾಡ್ತಾ ಬಂದ್ರೆ ನಿಮಗೆ ಇಂಥ ಕಷ್ಟ ಮತ್ತೆ ಬರಲ್ಲ. ಮತ್ತೆ ಯಾವಾಗಾದ್ರೂ ಇಂಥ ಸಮಯ ಬಂದಾಗ್ಲೂ ನಿಮ್ಮನ್ನ ಅದು ಕಾಪಾಡುತ್ತೆ ಅನ್ನೋದು ನೆನ್ಪಿಟ್ಕೊಳ್ಳಿ. ತಂತ್ರ ವಿಧಾನದಲ್ಲಿ ನಿಮ್ಗೆ ಪರಿಹಾರ ಮಾಡ್ಕೊಂಡ್ರೆ ಬೇಗ ಪರಿಹಾರ ಸಿಗತ್ತೆ.
ನಾನು ಗುರುಜಿ, ನಾನು ಪ್ರತಿನಿತ್ಯ ಹನುಮಾನ್ ಚಾಲೀಸ ಓದ್ತಾ ಇದ್ದೀನಿ.
ಓಕೆ,
ನಾನು ಹೇಳಿಲ್ಲ ನಿಮ್ಗೆ ಹನುಮಾನ್ ಚಾಲೀಸ ಓದೋದಿಕ್ಕೆ. ಅದೇನಾಗತ್ತೆ ಅಂದ್ರೆ, ನಿಮ್ಮನ್ನ ಬೈತಾ ಇರೋದು ಒಬ್ಬ, ನೀವು ಪೂಜೆ ಮಾಡ್ತಾ ಇರೋದು ಇನ್ನೊಬ್ಬನಿಗೆ. ಇಲ್ಲೇನಾಗುತ್ತೆ, ಉಲ್ಟಾ ಆಗತ್ತೆ, ಇನ್ನೂ ಜಾಸ್ತಿ ಸಮಸ್ಯೆ ಆಗತ್ತೆ.
ಓಕೆ,
ಅರ್ಥ ಆಗ್ತಿದ್ಯಾ?
ಧನ್ಯವಾದಗಳು ಸರ್ ಕರೆ ಮಾಡಿದ್ದಕ್ಕೆ. ಹಾಗೆ ಗುರುಗಳೇ, ಈಗ ಈ ಕಾಲರ್ನ ನಾವು ಆಲಿಸ್ತಾ ಹೋದ್ರೆ ಇವರ ಒಂದು ಸಮಸ್ಯೆನ ವಾಹನಗಳನ್ನ ತರೋದು ಹಾಗೆ ಮಾರೋದ್ರಿಂದ ಇದ್ರಿಂದನೂ ಒಂದು ದೋಷ ಉಂಟಾಗ್ಬೋದು ಅನ್ನೋದು ನನಗೀಗ ತಿಳಿದು ಬಂತು.
ಹೌದು ಹೌದು ಹೌದು. ಕಲರ್ and number.
ಹೌದು, ನೀವು Colour ಕೂಡ ಹೇಳಿದ್ರಿ, ನಂಬರ್ ಕೂಡ ಹೇಳಿದ್ರಿ, ಇದ್ರ ಬಗ್ಗೆ ಮಾಹಿತಿಯನ್ನ ಕೊಡ್ತಾ ಹೋಗಿ.
ಹೌದು ಹೌದು. ನೋಡಿ, ಅವ್ರ ಹತ್ರ ಆ ಒಂದು ವೈಬ್ರೇಷನ್ ಏನಿದೆ, ಅವರು ಮಾತಾಡುವಾಗ ಅವರ ಒಂದು ಸ್ಪಷ್ಟತೆಯಾಗಿ ನನಗೆ ಅವ್ರದ್ದೊಂದು ಗೊತ್ತಾಗತ್ತೆ, ಹಿಂಗಾಗ್ತಿದೆ ಇವ್ರಿಗೆ ಇಂಥದ್ದಾಗಿರ್ಬೋದು ಅಂತ.
ಹ್ಮ್ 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 ಹ್ಮ್. ಹೌದು ಹೌದು ಹೌದು, ನೀವು ತುಂಬಾ ಸ್ಪಷ್ಟವಾಗಿ ಹೇಳ್ತಾ ಹೋದ್ರಿ.
ಆಯ್ತಾ? ಹೌದು ಹೌದು.
ಹೌದು.
ಅಲ್ಲಿ ಏನಾಗತ್ತೆ ಅಂದ್ರೆ, ಕೆಲವೊಂದ್ಸರಿ ನೋಡಿ, ಅವ್ರದ್ದು ಡೇಟ್ ಆಫ್ ಬರ್ತ್ ಕೂಡ ನಾನು ಕೇಳಲಿಲ್ಲ.
ಹ್ಮ್. ಹೌದು, ಕರೆಕ್ಟ್.
ಯಾಕೆಂದ್ರೆ ನನಗೆ ಬೇಕಾಗಿಲ್ಲ, ಆಲ್ರೆಡಿ ಬಂದ್ಬಿಡ್ತು, ಅವ್ರದ್ದು ಸಿಗ್ನಲ್ ಏನಿದೆ ಬಂದ್ಬಿಡ್ತು.
ಹೌದು ಹೌದು.
ಆ ರೀತಿ ಅದಕ್ಕೇನೆ ಆವಾಗಲೇ ಹೇಳಿದ್ದು, ಅಷ್ಟು ಸ್ಟ್ರಿಕ್ಟ್ ಆಗಿ ಹೇಳ್ತಿದ್ದೀನಿ ಪ್ರತಿಯೊಬ್ಬರಿಗೂ ಅಷ್ಟೇ. ನನಗೆ ನೀವು ಸ್ಪಷ್ಟವಾಗಿ ಮಾತಾಡಿದ್ದೀರಾ ಅಂದ್ರೆ ನನಗೆ ನಿಮ್ದು ಏನಿದೆ ಸಮಸ್ಯೆ, ಈ ಜನ್ಮದಲ್ಲೆಲ್ಲ ಯಾವುದೇ ಜನ್ಮ, 100 ಜನ್ಮದ ಹಿಂದೆ ಇರಲಿ, ನಾನು ಕಂಡಿಡ್ದು ನಿಮ್ಗೆ ಸಮಸ್ಯೆಗೆ ಪರಿಹಾರ ಕೊಡೋನು ನಾನು.
ಓಕೆ. ಹ್ಮ್.
ಆಯ್ತಾ? ನನ್ನ ಜೊತೆ ಈ ತರ ಒಂದು ಓಪನ್ ಮೈಂಡೆಡ್ ಆಗಿ ಮಾತಾಡ್ಬೇಕು, ಇದು ತುಂಬಾ ಮುಖ್ಯ.
ಹೌದು ಹೌದು
ಏಂಜಲ್ಸ್ ಏನಿದ್ದಾರೆ ಅವರಾಗ್ಲಿ ದೇವರಾಗ್ಲಿ ಯಾರೇ ಆಗ್ಲಿ, ನೀವು ಕೇಳಿದ್ರೇನೆ ಅವ್ರು ಕೊಡಕ್ಕಾಗೋದು, ಅವ್ರು ಕೊಡೋಕೆ ಪರ್ಮಿಷನ್ ಇರೋದು.
ಹೌದು ಹೌದು. ಹ್ಮ್ ಹ್ಮ್.
ಹಾಗೆ ನೀವು ಓಪನ್ ಮೈಂಡೆಡ್ ಆಗಿ ಓಪನ್ ಹಾರ್ಟೆಡ್ ಆಗಿ ನನ್ನ ಹತ್ರ ಮಾತಾಡಿದಾಗ ಮಾತ್ರ ನಾನು ನಿಮಗೆ ಸ್ಪಷ್ಟವಾಗಿ ನಿಮ್ಮ ಸಮಸ್ಯೆನ ಕಂಡುಹಿಡಿಯೋಕ್ಕಾಗೋದು, ಹೇಳೋಕ್ಕಾಗೋದು.
ಹ್ಮ್ ಹ್ಮ್.
ಇನ್ನು ತುಂಬ ಜನ ಏನು ಮಾಡ್ತಾರೆ, ಗುರುಗಳಾದ್ರೆ ಒಂದು ತಮಾಷೆ ಮಾಡ್ಕೊಂಡಿರ್ತಾರೆ ಕೆಲವರು.
ಹೌದು ಹೌದು.
ಆ ತಮಾಷೆಗಳಲ್ಲಿ ಹೋಗಿ ಕೆಲವರೊಂದಿಷ್ಟು ಏನಾದರೂ ಮಾತಾಡೋಕ್ಕೆ ಪ್ರಯತ್ನ ಮಾಡಿದಾಗ ಅವರೇನೋ ಇವತ್ತಿಲ್ಲಿ ಮಾತಾಡಿ ಒಂದಷ್ಟು ತಮಾಷೆ ಮಾಡಿ ಹೋಗ್ಬೋದು, ಆದರೆ ಶಾಪ ಆಗ್ಬಿಡುತ್ತೆ, ಅದೊಂದು ಗುರು ಶಾಪ ಆಗ್ಬಿಡುತ್ತೆ, ಆಯ್ತಾ?
ಹ್ಮ್ ಹ್ಮ್. ಹೌದು ಹೌದು. ನಾನು ಈ ಮುಂಚೆನೂ ಹೇಳಿದ್ದೆ.
ಗುರು ಪರಂಪರೆಯ ಶಾಪ ಆಗ್ಬಿಡುತ್ತೆ.
ಹೌದು ಹೌದು ಹೌದು
ತುಂಬಾ ಜನ ಆ ಥರ ಶಾಪಗಳು ಇಟ್ಕೊಂಡಿರೋರು ಇರ್ತಾರೆ, ಆಯ್ತಾ?
ಹೌದು ಹೌದು.
ಇದು ಯಾಕಾಗತ್ತೆ ಅಂದ್ರೆ ಅವ್ರು ಆಲ್ರೆಡಿ ಎಲ್ಲೋ ಮಾಡಿರ್ತಾರೆ, ಮತ್ತೆ ಇವಾಗೂ ಹಂಗೆ ಮಾಡಬೇಕು ಅಂತ ಅವ್ರಿಗೆ ಅನ್ಸುತ್ತೆ.
ಹ್ಮ್ ಹ್ಮ್ ಹ್ಮ್.
ಅದು ಅವ್ರದ್ದು ತಪ್ಪಲ್ಲ, ಆಯ್ತಾ?
ಹೌದು ಹೌದು.
ಹಿಂಗೆ ಒಂದಷ್ಟು ವೈಬ್ರೇಷನ್ಸ್ ಅವರ ಶರೀರದಲ್ಲಿ, ಅವರ ಮಾತಲ್ಲಿ, ಅವರ ಮನೆಯಲ್ಲಿ ಆ ವೈಬ್ರೇಷನ್ಸ್ ಇರುತ್ತೆ.
ಹ್ಮ್
ಅದನ್ನ ನಾನು ಕಂಡಿಡಿದು ಅದಕ್ಕೆ ಪರಿಹಾರ ಹೇಳ್ಬೋದು.
ಹ್ಮ್ ಹ್ಮ್
ತುಂಬ ಈಸಿಯಾಗಿ ಸ್ಪಷ್ಟವಾಗಿ ಕಂಡ್ಕೋಬೋದು ಅವ್ರಿಗೇನಾಗಿದೆ ಏನು ಅಂತ.
ಹ್ಮ್ ಹ್ಮ್
ಅದರಲ್ಲೂ ಇವ್ರಿಗೆ ಏನಾಗಿರುತ್ತೆ, ಪಶ್ಚಿಮಕ್ಕೆ ಇವ್ರಿಗೆ ತಗ್ಗಿರುತ್ತೆ, ಇವ್ರ ಮನೆಯಿಂದ ಪಶ್ಚಿಮಕ್ಕೆ ತಗ್ಗಿರುತ್ತೆ.
ಹ್ಮ್ ಹ್ಮ್. ತಗ್ಗು.
ಆಗ ಏನಾಗುತ್ತೆ, ಅವರ ಆಶೀರ್ವಾದ, ಶನೇಶ್ವರನ ಆಶೀರ್ವಾದ ಇವ್ರಿಗೆ ಸಿಕ್ಕೋದಿಲ್ಲ, ಅವರು ವಕ್ರವಾಗ್ಬಿಡ್ತಾರೆ, ಅವರ ವೈಬ್ರೇಷನ್ ವಕ್ರವಾಗ್ಬಿಡುತ್ತೆ, ಸಾಕಷ್ಟು ಇವ್ರಿಗೆ ಸಮಸ್ಯೆ ಆಗ್ತಾ ಇರುತ್ತೆ.
ಹ್ಮ್ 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 ಹ್ಮ್. ಗುರುಗಳೇ, ನೀವು ಹೇಳಿದ ಪ್ರತಿಯೊಂದು ಮಾತು ಸತ್ಯ ಅಂತಾನೆ ಹೇಳ್ಬೋದು. ಅಂದ್ರೆ ಒಂದು ಗುರು ಹಿಂದಿರ್ಬೇಕು, ಗುರಿ ಮುಂದಿರ್ಬೇಕು ಅಂತ ನಾನು ಈ ಮೊದಲು ಕೂಡ ಹೇಳಿದ್ದೆ. ಈ ಒಂದು ಮಾತಿಗೆ ನೀವು ಸ್ಪಷ್ಟವಾದ ಎಕ್ಸಾಂಪಲ್ ಅಂತಾನೆ ನಾನು ಹೇಳಕ್ ಇಷ್ಟಪಡ್ತೀನಿ. ಎಲ್ಲಾ ಪರಿಹಾರಗಳು ನೀವೇನ್ ಕೊಟ್ರಿ ಎಲ್ಲರ ಸಮಸ್ಯೆಗಳಿಗೂ ಬಹಳ ಸೂಕ್ತವಾಗಿತ್ತು. ಹಾಗೆ ಅವರು ನಿಮ್ಮನ್ನ ಭೇಟಿ ಆಗ್ಬೇಕು ಅಂದ್ರೆ ನಾನು ಹೇಳ್ದಾಗೆ ಸ್ಕ್ರೀನ್ ಮೇಲೆ ಕಾಣ್ತಕ್ಕಂಥ ನಂಬರ್ಗೆ ಕಾಲ್ ಮಾಡಿ ಮುಕ್ತವಾಗಿ ಗುರುಗಳನ್ನ ಭೇಟಿ ಮಾಡ್ಬೋದು, ಸಮಸ್ಯೆಗಳಿಗೆ ಪರಿಹಾರವನ್ನ ಕಂಡ್ಕೋಬಹುದು.